ಆತ್ಮ ಸಂವೃದ್ಧಿ ಯೋಗ ರಕ್ಷಿತ್ ಸಾಗರ ಗುರುಗಳು ಹೇಳ್ಕೊಡೋಂಥ ಈ ಒಂದು ಇಪ್ಪತ್ತೊಂದು ದಿವಸದ ಒಂದು ಕಾರ್ಯಾಗಾರ ಅಥವಾ ಒಂದು ಪ್ರೋಗ್ರಾಮಲ್ಲಿ ನಾನು ಇದನ್ನು ನಾಲ್ಕನೇ ಸರಿ ಅಟೆಂಡ್ ಮಾಡ್ತಾ ಇರೋದು. ಮೊದಲನೇ ಆತ್ಮ ಸಮೃದ್ಧಿ ಯೋಗವನ್ನು ಅಟೆಂಡ್ ಮಾಡಿದಾಗ ನನಗೆ ಅನಿಸಿದ್ದು, ಜೀವನದಲ್ಲಿ ನಮಗೆ ಬರುವಂಥ ಒಂದು ಕಷ್ಟ ಸುಖಗಳಾಗಲಿ ಇವನ್ನೆಲ್ಲ ಹೇಗೆ ನಿಭಾಯಿಸಬೇಕು, ಈಗ ಈ ಎಲ್ಲ ಕಷ್ಟಗಳನ್ನು ಮತ್ತು ಸಂದಿಗ್ಧ ಪರಿಸ್ಥಿತಿಗಳನ್ನು ಹೇಗೆ ನಿಭಾಯಿಸಬೇಕು, ಯಾವ ರೀತಿ ಒಂದು ಮನಸ್ಥಿತಿಯಿಂದ ನಾವು ಇದನ್ನು ಸರಳವಾಗಿ ಅಂದರೆ ಸುಗಮವಾಗಿ ಎದುರಿಸೋದು ಒಂದು ಮೈಂಡ್ಸೆಟ್ಟನ್ನು ಡೆವಲಪ್ ಮಾಡೋದು ಹೇಗೆ ಅಂತ ನಾನು ಒಂದು ಮೊದಲನೇ ಸೆಷನಲ್ಲಿ ಅರ್ಥ ಮಾಡಿಕೊಂಡೆ. ಅದಾದ ನಂತರ ಎರಡನೇ ಮತ್ತು ಮೂರರ ಒಂದು ಅಜ್ಞಾನದಲ್ಲಿ ಎರಡು ಮತ್ತು ಮೂರರ ಸೆಷನ್ಸ್ಗಳಲ್ಲಿ ನನಗೆ ಅರ್ಥ ಆಗಿದ್ದು, ಈ ಲೌಕಿಕ ಜೀವನದಲ್ಲಿ ಬರೀ ನಾವು ಕಷ್ಟ, ಕಾರ್ಪಣ್ಯ, ಸರಿ ತಪ್ಪು, ಸುಖ ದುಃಖ ಏನೆಲ್ಲ ಈ ರೀತಿ ಒಂದು ಜೀವನದ ಒಂದು ಲೌಕಿಕ ಜೀವನದಲ್ಲಿ ಮಾತ್ರ ಒಂದು ಏನು ನಾವು ಅನುಭವಿಸ್ತಾ ಬರ್ತೀವಲ್ಲ ಅದನ್ನು ಮಾತ್ರ ನಾವು ಡೀಲ್ ಮಾಡ್ತಾ ಬರ್ತಿರ್ತೀವಿ. ಸೊ ಇವನ್ನ ತಿಳ್ಕೊಂಡು ಇವನ್ನ ಅನುಭವಿಸ್ಕೊಂಡು ಇದರಿಂದ ಒಂದು ಒಳ್ಳೆಯ ಜೀವನದಲ್ಲಿ ಒಂದು ಒಳ್ಳೆಯ ಮಾರ್ಗವನ್ನು ಪಡ್ಕೊಳ್ಳೋದೇ ಒಂದು ತೊಂಬತ್ತೊಂಬತ್ತು ಪರ್ಸೆಂಟ್ ಜನದಲ್ಲಿರೋ ಈ ಪ್ರಪಂಚದಲ್ಲಿ ಅವರೇ ಕಷ್ಟ ಆಗಿ ಅವರು ಕೊನೆಗೆ ಅವರು ಒಂದು ಯಾವುದೋ ಒಂದು ರೀತಿ ಜೀವನ ಮಾಡಿ ಅವರು ಒಂದು ಅಂತ್ಯ ಕಾಣ್ತಾರೆ. ಆದರೆ ಆತ್ಮ ಸಮೃದ್ಧವಾದ ನಾಲ್ಕನೇ ಒಂದು ಸೆಷನ್ನಲ್ಲಿ ನನಗೆ ಅರ್ಥ ಆಗಿದ್ದು, ಈ ಲೌಕಿಕ ಜೀವನ ಅನ್ನೋದು ಒಂದೇ ಅಲ್ಲ. ಈ ಲೌಕಿಕ ಜೀವನದಲ್ಲಿ ನಾವೇನು ತಿಳಿತೀವಲ್ಲ, ನಾವೇನು ಅನುಭವಿಸ್ತೀವಲ್ಲ, ನಮಗೇನು ಒಂದು ಪರಿಸ್ಥಿತಿಗಳೆಲ್ಲ ಬರ್ತಾವಲ್ಲ, ಅದು ಎಲ್ಲದಕ್ಕೂ ಒಂದು ಕಾರಣ ಅನ್ನೋದಿರುತ್ತೆ. ಅದು ಕಾರಣ ಏನು, ಅದಕ್ಕೆ ಕಾರಣಕ್ಕೆ ಒಂದು ಹಿನ್ನೆಲೆ ಏನು, ಅದನ್ನೆಲ್ಲ ಒಂದು ತಿಳ್ಕೊಳ್ಳೋದಕ್ಕೆ ಒಂದು ನೆಕ್ಸ್ಟ್ ಇನ್ನೂ ಎರಡು ಜೀವನಗಳಿದೆ. ಅದು ಆಧ್ಯಾತ್ಮಿಕ ಜೀವನ ಮತ್ತು ಅಲೌಕಿಕ ಜೀವನ ಅಂತ. ಈ ಲೌಕಿಕ ಜೀವನದಲ್ಲಿ ನಾವು ಏನೆಲ್ಲ ನಾವು ಅನುಭವಿಸ್ತಾ ಇರ್ತೀವಿ, ಅದರಲ್ಲೇ ಜೀವನ ಪೂರ್ತಿ ಕಳ್ಕೊಂಡು ಅದನ್ನು ಇದೇ ಒಂದು ದೊಡ್ಡ ಜೀವನಪ್ಪ ಅಂತ ಅಂದ್ಕೊಂಡ್ಬಿಡ್ತೀವಿ. ಆದರೆ ಇದಕ್ಕಿಂತ ಮಿಗಿಲಾದ ಒಂದು ಆಧ್ಯಾತ್ಮಿಕ ಸುಂದರ ಜೀವನ ಇದೆ, ಅಲೌಕಿಕ ಒಂದು ಜೀವನ ಇದೆ. ಇದೆಲ್ಲದರಲ್ಲೂ ಒಂದು ನಮ್ಮ ಭಗವಂತ ದೇವರು ಅಂತ ನಾವು ಯಾಕೆ ನಂಬಬೇಕು, ಜೀವನದಲ್ಲಿ ಒಂದು ಕೆಲಸ ಅನ್ನೋದು ಏಕೆ ಮಾಡಬೇಕು, ಒಂದು ಒಂದು ಏನೇ ಒಂದು ಸಹಾಯ ಅನ್ನೋದು ಏಕೆ ಮಾಡಬೇಕು, ಆ ಮಾಡೋ ರೀತಿಯಲ್ಲಿ ಯಾವ ರೀತಿ ಒಂದು ಬಿಸ್ನೆಸ್ ಅಂತ ನಾವು ಮಾಡಿದ್ರೆ ಯಾವ ರೀತಿ ಬಿಸ್ನೆಸ್ ನಾವು ಆರಿಸ್ಕೋಬೇಕು, ಆತ್ಮಕ್ಕೆ ನಮ್ಮ ಮನಸ್ಸಿಗೆ ಯಾವ ರೀತಿ ತೃಪ್ತಿ ನೀಡುವಂಥ ಒಂದು ಅದು ಒಂದು ಧ್ಯೇಯದಿಂದ ಕೂಡಿರಬೇಕು, ಇವಕ್ಕೆಲ್ಲಕ್ಕೂ ಒಂದು ಕ್ಲಾರಿಟಿ ನೀಡೋಂಥ ಆತ್ಮ ಸಮೃದ್ಧಿ ಯೋಗ ಜ್ಞಾನದಲ್ಲಿ ಎಲ್ಲರೂ ತಿಳ್ಕೊಳೋದ್ರಿಂದ ಅವರ ಜೀವನದಲ್ಲಿ ಲೌಕಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಅಲೌಕಿಕವಾದ ಎಲ್ಲ ರೀತಿಯಲ್ಲಿ ಒಂದು ಆಯಾಮಗಳೆಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟು ಅವರ ಸುಂದರ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಒಂದು ಅನುಕೂಲ ಆಗುವಂಥ ಒಂದು ಸುಂದರ ಜ್ಞಾನವನ್ನು ಇದರಲ್ಲಿ ಪಡಿತೀರಾ ಅಂತ ಹೇಳ್ತಾ, ಈ ಇಪ್ಪತ್ತೊಂದು ದಿವಸದ ಈ ಶಿಬಿರದಲ್ಲಿ ರಕ್ಷಿತ್ ಸಾಗರ್ ಗುರುಗಳು ನಮಗೆ ಅವರು ಕಲ್ತಿರುವಂಥ ನೂರಾರು ಮುಷಿ ಮನೆ ಇದು ಋಷಿ ಮುನಿಗಳಿಂದ ಒಂದು ಕಲ್ತಿರೋ ಒಂದು ಸುಂದರ ಜ್ಞಾನವನ್ನು ಅವರು ಈ ನಲವತ್ತೆರಡು ಗಂಟೆ ಅಥವಾ ಹೆಚ್ಚಿನ ಕಾಲದಲ್ಲಿ ನಮಗೆ ಆ ಪೂರ್ಣ ಜ್ಞಾನವನ್ನು ನಮಗೆ ಧಾರೆಯಾಗಿ ಹೇಳಿ ಧಾರೆ ಎರಿತಾರೆ. ಇಂಥ ಒಳ್ಳೆ ಗುರುಗಳನ್ನು ಪಡೆದಿರೋದೇ ನಮ್ಮ ಜೀವನದಲ್ಲಿ ಒಂದು ಪುಣ್ಯ ಅಂತ ಹೇಳ್ತಾ, ಇದು ಈ ಆತ್ಮ ಸಮೃದ್ಧಿ ಯೋಗವನ್ನು ದಯವಿಟ್ಟು ತಪ್ಪಿಸದೆ ಎಲ್ಲರೂ ಅಟೆಂಡ್ ಆಗಿ ತಮ್ಮ ಜೀವನ ಒಂದು ಒಂದು ಸುತ್ತಮ ಉತ್ತಮ ಆಯಾಮಕ್ಕೆ, ಉತ್ತಮ ಜೀವನಕ್ಕೆ ಒಂದು ಆ ದಾರಿ ನೀಡ್ಕೊಳ್ಳೋಕೆ ಒಂದು ಸುಗಮವಾದ ಒಂದು ವಿಧಾನಗಳನ್ನು ಈ ಮೂಲಕ ಪಡೀರಿ ಅಂತಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತೇನೆ. Thank you.